Hi friends, welcome back to my channel. ಇವತ್ತಿನ ದಿನ ನಾನು ಖಾರದ ಶಂಕರ್ ಪೋಳಿನ ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಸಿಹಿ ಶಂಕರ್ ಪೋಳಿನ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಖಾರದ ಶಂಕರ್ ಪೋಳಿನೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ನೀವು ಹಬ್ಬಗಳಲ್ಲೂ ಸಹ ಈ ರೀತಿ ಮಾಡಿ ಕೊಡ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿ, ನಾನು 2 ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಮೈದಾ ಹಿಟ್ಟಿಗೆ ಬದಲಾಗಿ ನೀವು ಗೋಧಿ ಹಿಟ್ಟಲ್ಲೂ ಸಹ ಇದೇ ರೀತಿಯೇ ಮಾಡ್ಕೋಬೋದು. ನಾನೀಗ ಮೈದಾ ಹಿಟ್ಟಿನಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, 2 ಕಪ್ನಷ್ಟು ಮೈದಾ ಹಿಟ್ಟನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡೆ. ಈಗ ನೋಡಿ, ಓಮ್ ಕಾಳನ್ನು ತೊಗೊಂಡಿದ್ದೀನಿ. 1 ಸ್ಪೂನ್ನಷ್ಟು ಓಮ್ ಕಾಳನ್ನು ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಹಾಕ್ಕೊಂಡೆ. ಹಾಗೆ ಜೀರಿಗೆಯನ್ನು ಸಹ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು, ಎಳ್ಳು ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಬಿಳಿ ಎಳ್ಳಿಗೆ ಬದಲಾಗಿ ಕರಿ ಎಳ್ಳನ್ನು ಬೇಕಾದರೂ ಬಳಸ್ಬೋದು, ಅಥವಾ ಕಲೋಂಜಿ ಅಂತ ಸಿಗುತ್ತೆ ಈರುಳ್ಳಿ ಬೀಜ, ಅದನ್ನು ಸಹ ನೀವು ಸೇರಿಸ್ಬೋದು. ಈಗ ನೋಡಿ, ಒಂದು 1/4 ಕಪ್ನಷ್ಟು ನಾನು ಎಣ್ಣೆನ ತೊಗೊಂಡಿದ್ದೀನಿ. ಈಗ ಮೊದಲು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆ 1/4 ಕಪ್ಪು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ನಾವು ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ಮುಟ್ಟೋದಕ್ಕೆ ಹೋಗಬೇಡಿ, ಹೊಸದಾಗಿ ಮಾಡೋರಾದರೆ ಹುಷಾರಾಗಿ ಮಾಡಿ. ನೋಡಿ, ಬಿಸಿ ಎಣ್ಣೆ ಹಾಕಿದ ನಂತರ ಒಂದು ಸ್ಪೂನ್ನಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾದ ನಂತರ ಆ ಹಿಟ್ಟಿಗೆ ಎಣ್ಣೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಶಂಕರ್ ಪೋಳಿ ಗರ್ಗರಿಯಾಗಿ ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಗುತ್ತಲ್ಲ, ಆ ರೀತಿ ಬರುತ್ತೆ. ಹಾಗೆ ಹಿಟ್ಟನ್ನು ಫ್ರೆಂಡ್ಸ್ ನೋಡಿ, ಈ ರೀತಿ ಕೈ ಮೇಲೆ ಹಾಕ್ಕೊಂಡು ಎಣ್ಣೆ ಹಿಟ್ಟು ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿನಾದರೂ ಮಾಡ್ಕೋಬೋದು, ಅಥವಾ ನಾನು ಮೊದಲು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಲ್ಲ ಆ ರೀತಿನಾದರೂ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಆ ಹಿಟ್ಟನ್ನು ಕೈಯಲ್ಲಿ ಅಂದರೆ ಮುಷ್ಟಿಯಲ್ಲಿ ಹಿಡಿದ್ರೆ ಉಂಡೆ ರೀತಿ ಬರಬೇಕು. ಆ ಹದಕ್ಕೆ ಬಂದರೆ ನಮಗೆ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಹದ ಏನಾದರೂ ಉಂಡೆ ಕಟ್ಟೋ ರೀತಿ ಬಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಎಣ್ಣೆನ ಕಾಯಿಸ್ಕೊಂಡು ನೀವು ಸೇರಿಸ್ಕೋಬೋದು. ಈಗ ನಾನು ಇದಕ್ಕೆ ಖಾರ ಚಟ್ನಿನ ಸೇರಿಸ್ಕೊಂಡಿದ್ದೀನಿ. ಈ ಖಾರ ಚಟ್ನಿಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿನ ಹಾಕ್ಕೊಂಡು ಪೇಸ್ಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಖಾರ ನೀವು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೋದು. ಈಗ ನೋಡಿ, ಒಂದು ಸ್ವಲ್ಪ ಕಸೂರಿ ಮೇಥಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಪುಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದರಲ್ಲಿ ಕಡ್ಡಿ ಏನಾದರೂ ಇದ್ದರೆ ಅದನ್ನು ತೆಗೆದುಬಿಡಿ. ಅದರಲ್ಲಿ ಕಡ್ಡಿ ಏನಾದರೂ ಇತ್ತು ಅಂತಂದರೆ ನಾವು ಕಟ್ ಮಾಡಬೇಕಾದ್ರೆ ಆ ಪೀಸಸ್ ಎಲ್ಲ ಕಟ್ಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಕಡ್ಡಿನೆಲ್ಲ ತೆಗೆದು ಬರೀ ಎಲೆ ಮಾತ್ರ ಪುಡಿ ಮಾಡಿ ಹಾಕೋಬೇಕು. ಈಗ ನೋಡಿ, 1 ಕಪ್ನ ನೀರು ತೊಗೊಂಡಿದ್ದೀನಿ ನಾನು. ಮೈದಾ ಹಿಟ್ಟು ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ ಮೆಜರ್ಮೆಂಟಲ್ಲಿ ಹೊಸದಾಗಿ ಮಾಡೋರಿಗೆ ಸ್ವಲ್ಪ ಸುಲಭ ಆಗಲಿ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ ಅಷ್ಟೇ. ಎಷ್ಟು ಅಂದರೆ ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಗಟ್ಟಿಯಾಗಿ, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು.
ಸ್ವಲ್ಪ ತೆಳುವಾದರೆ ಎಣ್ಣೆ ಕುಡಿದ್ಬಿಡುತ್ತೆ ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ, ಹಾಗಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಒಂದು ಕಪ್ ನೀರಿನಲ್ಲಿ 1/4 ಕಪ್ ಮಿಕ್ಕಿದೆ, 3/4 ಕಪ್ ನೀರನ್ನ ಮಾತ್ರ ನಾನು ಬಳಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಇದನ್ನು ಒಂದು ಬಟ್ಲಲ್ಲಿ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಮುಚ್ಚಿಡಬೇಕು. ನೋಡಿ, ಮುಚ್ಚಿಟ್ಟು ನಂತರ ನಾನು ತೆಗೆದು ನೋಡಿದಾಗ ನೋಡಿ ಪದ್ರ ಪದ್ರವಾಗಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಹದ ಬಂದರೆ ನಮಗೆ ಗರಿಗರಿಯಾಗಿ ಬರುತ್ತೆ ಶಂಕರ್ ಪೋಳಿ. ಈಗ ಇನ್ನೊಂದು ಸಾರಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಿಮಗೇನಾದರೂ ಎಣ್ಣೆ ಕಡಿಮೆ ಆಯಿತು ಅಂತಂದರೆ ಸ್ವಲ್ಪ ಕುಟ್ಕೋಬೋದು. ಒಂದು ಕಲ್ಲಿನ ಸಹಾಯದಿಂದ ಕುಟ್ಕೊಂಡ್ರೂ ಸಹ ಇನ್ನೂ ಚೆನ್ನಾಗಿ ಮೃದುವಾಗಿ ಬರುತ್ತೆ. ನಿಮ್ಗೆ ಟೈಮ್ ಇತ್ತು ಅಂತಂದರೂ ಸಹ ನೀವು ಆ ರೀತಿ ಕುಟ್ಕೊಳ್ಳಿ. ಕುಟ್ಕೊಂಡು ಈ ಚಿರೋಟಿನೆಲ್ಲ ಕುಟ್ಟಿ ಮಾಡ್ತಾರೆ ನೋಡಿ, ಆ ರೀತಿ ಕುಟ್ಕೊಂಡು ಮಾಡಿದ್ರೆ ಇನ್ನೂ ಸ್ಮೂತಾಗಿ ಬರುತ್ತೆ. ಈಗ ಈ ತೊಗೊಂಡಿರೋ ಹಿಟ್ಟನ್ನೆಲ್ಲ ಚೆನ್ನಾಗಿ ಉಂಡೆ ಮಾಡಿಕೊಂಡೆ. ಉಂಡೆ ಮಾಡಿಕೊಂಡು ಈಗ ಲಟ್ಟಿಸ್ಕೊತಾ ಇದ್ದೀನಿ. ಇದಕ್ಕೆ ಒಣ ಹಿಟ್ಟನ್ನು ಏನು ಬಳಸೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಮಣೆಯಲ್ಲಿ ಹಾಗೇ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಂದವಾಗಿ ಲಟ್ಟಿಸ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಹದಕ್ಕೆ ಲಟ್ಟಿಸ್ಕೊಂಡ್ರೆ ಸಾಕು. ಅದು ಮೈದಾ ಆಗಿರೋದ್ರಿಂದ ಇನ್ನೂ ದಪ್ಪ ಬಂದ್ಬಿಡುತ್ತೆ. ಇದನ್ನು ನಂತರ ನೀವು ಯಾವ ಶೇಪಿಗೆ ಬೇಕಾದರೂ ಕಟ್ ಮಾಡ್ಕೋಬೋದು. ಸ್ಕ್ವಯರ್ ಆದರೂ ಕಟ್ ಮಾಡ್ಕೋಬೋದು ಅಥವಾ ಟ್ರಯಾಂಗಲ್ ಶೇಪ್ ಆದರೂ ಕಟ್ ಮಾಡ್ಕೋಬೋದು. ನಾನು ಸ್ವಲ್ಪ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಚಿಕ್ಕದಾಗಾದರೂ ಮಾಡ್ಕೋಬೋದು, ದೊಡ್ಡದಾಗಾದರೂ ಮಾಡ್ಕೋಬೋದು, ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ನಾನೀಗ ಸ್ವಲ್ಪ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇದು ಎಣ್ಣೆಲಿ ಕರೆದಾಗ ಇನ್ನೂ ದಪ್ಪ ಬರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಸೇರಿಸ್ಕೋಬೇಕು. ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಬಿಡಬೇಕು. ನಂತರ ನಾವು ಎಣ್ಣೆಯಲ್ಲಿ ಕರಿಯೋದಕ್ಕೆ ಶುರು ಮಾಡಬೇಕು. ಎಣ್ಣೆನ ಬಿಸಿ ಮಾಡಿದ್ಮೇಲೆ ನಾವು ಕಟ್ ಮಾಡಿಕೊಂಡ್ರೆ ಕರಿಯೋದಕ್ಕೆ ತುಂಬ ತಡ ಆಗುತ್ತೆ. ಫಸ್ಟೇ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಂತರ ನಾವು ಕರಿಯೋದಕ್ಕೆ ಶುರು ಮಾಡಬೇಕು. ಅದಕ್ಕಾಗಿ ನಾನು ಎಲ್ಲ ಉಂಡೆಗಳನ್ನ ಲಟ್ಟಿಸಿ ಈಗ ಪೀಸಸ್ನ ಮಾಡ್ಕೋತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಹಿಟ್ಟನ್ನು ಗಾಳಿಯಲ್ಲಿ ಆರೋದಕ್ಕೆ ಬಿಡಬಾರ್ದು. ನೀವು ಒಂದು ತೇವದ ಬಟ್ಟೆನ ಒತ್ತಿಸ್ಬೋದು. ನಾನು ಕಡಿಮೆ ಕ್ವಾಂಟಿಟಿ ಆಗಿರೋದ್ರಿಂದ ಹಾಗೆ ಬಿಟ್ಟಿದ್ದೀನಿ ಅಷ್ಟೇ.
ಮತ್ತು ಇದು ಒಂದಕ್ಕೊಂದು ಮೆತ್ಕೊಳ್ಳುತ್ತೆ ಅನ್ನೋ ಆತಂಕ ಬೇಡ ಫ್ರೆಂಡ್ಸ್. ಯಾಕಂದರೆ ಒಂದಕ್ಕೊಂದು ಅಂಟ್ಕೊಂಡ್ರೂ ನಾವು ಎಣ್ಣೆಗೆ ಹಾಕಿದ ತಕ್ಷಣ ಅದು ಎಲ್ಲ ಬಿಡಿ ಬಿಡಿಯಾಗಿ ಹೊರಗಡೆ ಸಪ್ರೇಟ್ ಆಗಿಬಿಡುತ್ತೆ. ಈಗ ನೋಡಿ, ಪ್ರತಿಯೊಂದು ಶಂಕರ್ ಪೋಳಿ ಉಂಡೆಗಳನ್ನ ನಾನು ಪೀಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಈಗಾಗಲೇ ಸಿಹಿ ಶಂಕರ್ ಪೋಳಿ ಅಂದರೆ ಗೋಧಿ ಹಿಟ್ಟಿನಿಂದ ಮೈದಾ ಹಿಟ್ಟಿನಿಂದ ಶಂಕರ್ ಪೋಳಿನ ಯಾವ ರೀತಿ ಮಾಡೋದು ಅಂತ ನನ್ನ ಚಾನಲಲ್ಲಿ ತೋರಿಸಿದ್ದೀನಿ. ನೀವು ಸರ್ಚ್ ಮಾಡಿ ನೋಡ್ಬೋದು, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಸಹ ನೀವು ನೋಡ್ಬೋದು. ಅದು ಸಹ ತುಂಬಾ ರುಚಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಎಣ್ಣೆನ ನಾನು ಬಿಸಿಗೆ ಇಟ್ಟಿದ್ದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ನಾನು ಕೈಯಿಂದ ಹಾಕಿದೆ. ಕೈಯಿಂದ ಹಾಕಿದ್ರೆ ಹೊಸದಾಗಿ ಮಾಡೋರ್ಗಾದರೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅಭ್ಯಾಸ ಇರೋದಿಲ್ಲ. ಹಾಗಾಗಿ ನೋಡಿ, ಸೆಡೆಯಲ್ಲೇ ಎತ್ಕೊಂಡು ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಎಣ್ಣೆಗೆ ಸೇರಿಸ್ಬೋದು. ಹಾಗೆ ಎಣ್ಣೆಗೆ ಬಿಟ್ಟಿದ್ದ ತಕ್ಷಣವೇ ನೀವು ಸೆಡೆಯಿಂದ ತಿರುಕೊಡ್ಬಾರ್ದು ಫ್ರೆಂಡ್ಸ್. ಒಂದು 2 ನಿಮಿಷ ಹಾಗೆ ಬಿಡಬೇಕು. ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ಕರೆದ್ಕೋಬೇಕು. ಒಂದು 2 ನಿಮಿಷ ಬಿಟ್ಟ ನಂತರ ನಾವು ತಿರುಕೊಡ್ಬೇಕು. ಹಾಗೆ ಏನಾದರೂ ತಿರುಕೊಡೋಕೆ ಹೋದರೆ ಆ ಹಿಟ್ಟು ಹಸಿಯಾಗಿರೋದ್ರಿಂದ ಅದೆಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಂತರ ನೀವು ತಿರುಕೊಡ್ಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ಇದನ್ನು ಕಡಿಮೆ ಉರಿಯಲ್ಲಿ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ತಿರುಕೊಡ್ಬೇಕು. ಲಾಸ್ಟಲ್ಲಿ ನೋಡಿ, ನಾವು ಈಗ ತೆಗಿತಾ ಇದ್ದೀವಲ್ಲ, ಚೆನ್ನಾಗಿ ಹೊಂಬಣ್ಣಕ್ಕೆ ತಿರುಗಿದೆ. ಈ ಟೈಮಲ್ಲಿ ನಾವು ಉರಿನ ಕಡಿಮೆ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಫುಲ್ಲು ಸೀದೋಗೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ನೋಡಿ, ಆಗ ನೀಟಾಗಿ ತೆಗೆದು ಒಂದು ಬಟ್ಲಿಗೆ ನಾನೀಗ ಸೇರಿಸಿದ್ದೀನಿ. ಮತ್ತು ಇನ್ನೊಂದು ಬ್ಯಾಚ್ ನಾನು ಸೇರಿಸ್ಕೊಂಡಿದ್ದೀನಿ. ನಾನು ಸೆಡೆಯಲ್ಲೇನೆ ನೋಡಿ ಉಂಡೆ ಉಂಡೆ ರೀತಿ ಹಾಕಿದ್ದೀನಿ. ಆ ರೀತಿ ಹಾಕಿದ್ರೂ ಸಹ ಅದು ಚೆನ್ನಾಗಿ ಬಿಡಿಬಿಡಿಯಾಗಿ ಸಪ್ರೇಟ್ ಆಗಿದೆ. ಈಗ ನೋಡಿ, ನಾನು ಫಸ್ಟ್ ತೆಗೆದಿದ್ನಲ್ಲ ಒಬ್ಬೆ, ಅದನ್ನು ಸಹ ಈ ಇನ್ನೊಂದು ಒಬ್ಬೆಗೆ ಸೇರಿಸ್ಕೊಂಡಿದ್ದೀನಿ. ಆ ರೀತಿ ಮಾಡೋದ್ರಿಂದ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಬಿಸ್ಕೆಟ್ ರೀತಿ ಆಗಿದೆ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಮಾಡಿ ನೋಡಿ. ಒಂದೇ ಸರಿನೇ ನೀವು ಕರೆದ್ಕೊಳ್ಬೋದು ಅಥವಾ ಈ ರೀತಿನಾದರೂ ಕರೆದ್ಕೊಳ್ಬೋದು. ಎರಡೆರಡು ಸರಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ ಅಂತ ಅಷ್ಟೇ. ಒಂದೇ ಸರಿನೇ ನೀವು ಗರ್ಗರಿಯಾಗಿ ಮಾಡ್ಕೋಬೋದು. ಯಾವ ರೀತಿನಾದರೂ ನಿಮಗೆ ಅನುಕೂಲ ಆಗೋ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ, ಪೂರ್ತಿ ಶಂಕರ್ ಪೋಳಿನ ನಾನು ಕರೆದ್ಕೊಂಡಿದ್ದೀನಿ. ಇದನ್ನು ಬಿಸಿ ಎಲ್ಲ ಚೆನ್ನಾಗಿ ಆರಿದ ನಂತರ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನೀವು ಒಂದು ತಿಂಗಳವರೆಗೂ ಇದನ್ನು ತಿನ್ಬೋದು. ಟೀ ಟೈಮ್ಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಏನಾದರೂ ಕೇಳಿದಾಗ ಇದನ್ನು ಕೊಡ್ಬೋದು, ಅಥವಾ ಯಾರಾದರೂ ಗೆಸ್ಟ್ ಬಂದಾಗೂ ಸಹ ಕೊಡ್ಬೋದು. ಹಬ್ಬಗಳಲ್ಲೂ ಸಹ ಇದನ್ನು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ನೋಡಿ, ಒಂದು ಕಟ್ ಮಾಡಿ ತೋರಿಸಿದ್ನಲ್ಲ ಎಷ್ಟು ಗರ್ಗರಿಯಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಒಂದ್ಸರಿನಾದರೂ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಸಮಸ್ತ ವೀಕ್ಷಕರಿಗೂ ಧನ್ಯವಾದಗಳು. Thank you for watching.